ಸ್ಟಾಕ್ ಮಾರ್ಕೆಟ್ ಈ ವರ್ಡ್ ಕೇಳಿದ ತಕ್ಷಣ ಎಲ್ಲರ ಕಿವಿ ಅಲರ್ಟ್ ಆಗ್ತಾ ಇದೆ. ಇವತ್ತಿನ ದಿನಗಳಲ್ಲಿ ಸ್ಟಾಕ್ ಮಾರ್ಕೆಟ್ಗೆ ತುಂಬ ಜನ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಬರ್ತಿದ್ದಾರೆ. So after Covid stock market ಅನ್ನೋದು ತುಂಬ ವೇಗವಾಗಿ ಬೆಳೀತಾ ಇದೆ. ಸೊ ಸ್ಟಾಕ್ ಮಾರ್ಕೆಟ್ಗೆ ಯಾಕೆ ಬರಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಹೇಗೆ ಬರಬೇಕು ಅನ್ನೋದನ್ನು ಆಮೇಲೆ ನೋಡೋಣ. ಯಾಕೆ ಬರಬೇಕು ಅನ್ನೋದನ್ನು ಫಸ್ಟ್ ನೋಡೋಣ. ಯಾಕೆ ಅನ್ನೋದು ನಮಗೆ ಗೊತ್ತಾದರೆ ಹೇಗೆ ಅನ್ನೋದು ಆಟೋಮೆಟಿಕಲಿ ತಾನೇ ಗೊತ್ತಾಗ್ತಾ ಹೋಗುತ್ತೆ. ಸೊ ನಾವು ಸ್ಟಾಕ್ ಮಾರ್ಕೆಟನ್ನು ಒಂದು ಬಿಸ್ನೆಸ್ ಅಂತ ಅಂದ್ಕೊಂಡ್ರೆ, ಬೇರೆ ಬಿಸ್ನೆಸ್ಗೆ ಕಂಪೇರ್ ಮಾಡೋದಾದರೆ ಬೇರೆ ಯಾವುದೋ ಒಂದು ಬಿಸ್ನೆಸ್ ತೊಗೊಳ್ಳಿ. ಫಾರ್ ಎಕ್ಸಾಂಪಲ್ ಒಂದು ರೆಸ್ಟೋರೆಂಟ್ ಅಂತ ತೊಗೊಳ್ಳೋಣ. ರೆಸ್ಟೋರೆಂಟ್ ವರ್ಸಸ್ ಸ್ಟಾಕ್ ಮಾರ್ಕೆಟ್ ಎರಡನ್ನೂ ನಾವು ನೋಡ್ತಾ ಹೋಗೋಣ. ಹಾಗಿದ್ರೆ ಏನು ಅಡ್ವಾಂಟೇಜ್ ಇದೆ, ಏನು ಡಿಸ್ಅಡ್ವಾಂಟೇಜ್ ಇದೆ ಎಲ್ಲನೂ ನೋಡ್ತಾ ಹೋಗೋಣ. ಸೊ ರೆಸ್ಟೋರೆಂಟ್ ಅಂತ ಎಕ್ಸಾಂಪಲ್ ತೊಗೊಂಡ್ರೆ ರೆಸ್ಟೋರೆಂಟಿಗೆ ನಮಗೇನು ಬೇಕು? ಫಸ್ಟ್ ಆಫ್ ಆಲ್ ಜಾಸ್ತಿ ಬಂಡವಾಳ ಬೇಕು. ಸೊ ಜಾಸ್ತಿ ಇನ್ವೆಸ್ಟ್ಮೆಂಟಿಗೆ ನಮ್ಮ ರಿಟರ್ನ್ಸ್ ಎಷ್ಟು ಬರ್ತಾ ಇರುತ್ತೆ ಪರ್ ಮಂತ್? ಎಲ್ಲ ಎಕ್ಸ್ಪೆಂಡಿಚರ್ ತೆಗೆದು, ರೆಂಟು, ಸ್ಯಾಲ್ರಿ, ಅಡುಗೆ ವಸ್ತು, ಸಾಮಾನುಗಳೆಲ್ಲ ತೆಗೆದು ನಮಗೆ ಎಷ್ಟು ಅರ್ನಿಂಗ್ನ ನಾವು ಮಾಡ್ಬೋದು? ಸೊ ಅದೇ ಪ್ರಕಾರ ಸ್ಟಾಕ್ ಮಾರ್ಕೆಟಿಗೆ ಬಂದರೆ ಲೋ ಇನ್ವೆಸ್ಟ್ಮೆಂಟ್ ಹೈ ರಿಟರ್ನ್ಸ್ನ ನಾವು ತೆಗಿಬೋದು ವಿತ್ ರೈಟ್ ನಾಲೆಡ್ಜ್ ಇದ್ದರೆ ಮಾತ್ರ. ಸೊ ಅಗೇನ್ ನಾನು ಮತ್ತೆ ಹೇಳ್ತಿದ್ದೀನಿ, ರೈಟ್ ನಾಲೆಡ್ಜ್ ಇದ್ದರೆ ಮಾತ್ರ ಲೋ ಇನ್ವೆಸ್ಟ್ಮೆಂಟಿಂದ ನಾವು ಹೈ ರಿಟರ್ನ್ಸ್ನ ತೆಗಿಬೋದು. ಸೊ ಒಂದನೇದ್ದು ಹೈ ಇನ್ವೆಸ್ಟ್ಮೆಂಟ್ ಬೇಕು, ಕಡಿಮೆ ಪ್ರಾಫಿಟ್ ಇರುತ್ತೆ. ಇಲ್ಲಿ ಕಡಿಮೆ ಇನ್ವೆಸ್ಟ್ಮೆಂಟ್ ಇದ್ದರೂ ಕೂಡ ನಾವು ಜಾಸ್ತಿ ಪ್ರಾಫಿಟ್ನ ತೊಗೋಬೋದು ರೈಟ್ ನಾಲೆಡ್ಜ್ ಇದ್ದರೆ. ಸೊ ಎರಡನೇದು ನೋಡೋಣ, ಪರ್ಟಿಕ್ಯುಲರ್ ಪ್ಲೇಸ್ ಬೇಕಾಗುತ್ತೆ, ಕಮರ್ಷಿಯಲ್ ಪ್ಲೇಸ್ ಅಂತ ಬೇಕಾಗುತ್ತೆ. ನಾವು ಹೋಟೆಲ್ನ ಹೋಗಿ ರೆಸ್ಟೋರೆಂಟ್ನ ಎಲ್ಲೆಲ್ಲೋ ಬೇರೆ ಕಡೆ ಎಲ್ಲೋ ಊರು ಹೊರಗಡೆ ಓಪನ್ ಮಾಡೋಕ್ಕಾಗಲ್ಲ. ಸೊ ಸಿಟಿ ಸೆಂಟ್ರಲ್ಲಿ ನಾವು ಓಪನ್ ಮಾಡಬೇಕಾಗುತ್ತೆ. ಸೊ ಅದೇ ಥರ ಸ್ಟಾಕ್ ಮಾರ್ಕೆಟ್ಗಂತ ಬರೋಣ. ಸ್ಟಾಕ್ ಮಾರ್ಕೆಟ್ಗೆ ಪ್ಲೇಸೇ ಬೇಕಾಗಿಲ್ಲ. ನೀವು ಮನೆಯಿಂದ ಬೇಕಾದರೂ ಟ್ರೇಡ್ ಮಾಡ್ಬೋದು, ಆಫೀಸಲ್ಲಿ ಬೇಕಾದ್ರೂ ಟ್ರೇಡ್ ಮಾಡ್ಬೋದು, ಟ್ರಾವೆಲ್ ಮಾಡ್ತಾ ಟ್ರೇಡ್ ಮಾಡ್ಬೋದು, ಎಲ್ಲಿ ಯಾಕೆ ಕಾಫಿ ಡೇಲಿ ಕುತ್ಕೊಂಡು ಕಾಫಿ ಕುಡಿತಾ ಬೇಕಾದ್ರೂ ನೀವು ಟ್ರೇಡ್ ಮಾಡ್ಬೋದು. ಸೊ ಇನ್ನು ಮೂರನೇದಕ್ಕೆ ಬರೋಣ. ಅದಕ್ಕೆ ಪರ್ಟಿಕ್ಯುಲರ್ ಟೈಮ್ ಕೊಡಬೇಕಾಗುತ್ತೆ. ನೀವು ನಾನು ರೆಸ್ಟೋರೆಂಟ್ ಓಪನ್ ಮಾಡಿದ್ದೀನಿ, ನಾನು ಆರಾಮ ಹತ್ತು ಗಂಟೆಗೆ ಎದ್ದು ಹನ್ನೊಂದು ಗಂಟೆಗೆ ಹೋಗ್ತೀನಿ ಅಂದರೆ ಆಗುತ್ತಾ? ಸೊ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಂದ ಹಿಡಿದು ನೈಟ್ ಟೆನ್ ಟೆನ್ ತರ್ಟಿವರೆಗೂ ನೀವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. So come to the stock market. ಇಲ್ಲಿ ನೀವು ಫ್ಲೆಕ್ಸಿಬಲ್ ಟೈಮ್ ಇರುತ್ತೆ. ಯಾವಾಗ ಬೇಕಾದರೂ ಬಂದು ನೀವು one hour, two hour, half an hour, two hour, three four hours ಎಷ್ಟು ಟೈಮ್ ಬೇಕಾದರೂ ನೀವು ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ನೀವು ರೈಟ್ ನಾಲೆಡ್ಜಿಂದ ಒಂದು ಗುಡ್ ರಿಟರ್ನ್ಸ್ನ ನೀವು ಪ್ರಾಫಿಟ್ನ ಮಾಡ್ಬೋದು. ನೆಕ್ಸ್ಟ್ ಫೋರ್ತ್ ಪಾಯಿಂಟಿಗೆ ಬರೋಣ. ಸೊ ನಮಗಿಷ್ಟೆಲ್ಲ ಇದೆ, ಓಕೆ. ನಮಗೆ ಇವತ್ತು ಒಂದು ರೆಸ್ಟೋರೆಂಟ್ ತುಂಬ ಚೆನ್ನಾಗಿ ನಡೀತಾ ಇದೆ, ಆದರೆ ಅಲ್ಲಿ ಇವತ್ತು ಕುಕ್, ಮೇನ್ ಹೆಡ್ ಕುಕ್ ಬಂದಿಲ್ಲ ಅಂದರೆ ರೆಸ್ಟೋರೆಂಟ್ ನಡ್ಸೋಕ್ಕಾಗತ್ತಾ? ಸೊ ಅಂದರೆ ಡಿಪೆಂಡೆನ್ಸಿ ಬೇರೆಯವ್ರ ಮೇಲೆ, ವರ್ಕರ್ಸ್ ಬಂದಿಲ್ಲ, ಕ್ಲೀನಿಂಗ್ ಮಾಡೋರು ಬಂದಿಲ್ಲ, ಅಡುಗೆಯವ್ರು ಬಂದಿಲ್ಲ ಅಂದರೆ, ಸಪ್ಲೈಯರ್ ಬಂದಿಲ್ಲ, ಯಾರೇ ಬಂದಿಲ್ಲ ಅಂದರೂ ನಾವು ರೆಸ್ಟೋರೆಂಟ್ನ ರನ್ ಮಾಡೋದು ಕಷ್ಟ ಆಗುತ್ತೆ. So come to the stock market. ಇಲ್ಲಿ ನೀವು ಯಾರ ಮೇಲೂ ಡಿಪೆಂಡ್ ಆಗಲ್ಲ. ನಿಮ್ಮ ರೈಟ್ ನಾಲೆಡ್ಜ್, ನಿಮ್ಮ ಮೊಬೈಲ್, ನಿಮ್ಮ ಇಂಟರ್ನೆಟ್, ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ಅಮೌಂಟ್ ಇಷ್ಟಿದ್ರೆ ಸಾಕು. ನೀವು ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. ಸೊ ನೀವು ನೀವೇ ಓನಾಗಿ ನಾಲೆಡ್ಜ್ ಮುಖಾಂತರ ಅರ್ನಿಂಗ್ನ ಮಾಡ್ಬೋದು. ಸೊ ಇನ್ನು ಲಾಸ್ಟ್ ಪಾಯಿಂಟಿಗೆ ಬರೋಣ, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ಏನು ಬ್ಯೂಟಿಫುಲ್ ಇಂಪಾರ್ಟೆಂಟ್ ವಿಷಯ ಏನಂದರೆ, ಸೊ ನಂದು ನನ್ನ ಟೈಮ್ ಕೊಡೋಕೆ ರೆಡಿ ಇದ್ದೀನಿ, ಇನ್ವೆಸ್ಟ್ಮೆಂಟ್ ಮಾಡೋಕೆ ರೆಡಿ ಇದ್ದೀನಿ, ನನ್ನ ಟೈಮ್ ಕೊಡೋಕೆ ರೆಡಿ ಇದ್ದೀನಿ, ಪರ್ಟಿಕ್ಯುಲರ್ ಗುಡ್ ಪ್ಲೇಸಲ್ಲಿ ನಾನು ರೆಸ್ಟೋರೆಂಟ್ನ ಓಪನ್ ಮಾಡ್ತೀನಿ, ಸೊ ನಾನು ಎಲ್ಲನೂ ಓಕೆ ನನಗೆ, ಬಟ್ ಆರು ತಿಂಗಳು ತುಂಬ ಚೆನ್ನಾಗಿ ನಡೀತಾ ಇದೆ ನನ್ನ ರೆಸ್ಟೋರೆಂಟ್ ಅಂದರೆ ನನಗೆ ಏನು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಥವಾ ಏನು ಚಾಲೆಂಜ್ ಸ್ಟಾರ್ಟ್ ಆಗುತ್ತೆ ಅಂದರೆ ನನಗೆ ಕಾಂಪಿಟೇಟರ್ ಹುಡ್ಕೊತಾನೆ. ಸೊ ನನಗಿಂತ ಇನ್ನೂ ಚೆನ್ನಾಗಿ ನನ್ನ ಬಿಸ್ನೆಸ್ನ ಅರ್ಧನ ಅವರು ಅಕ್ವೈರ್ ಮಾಡ್ಕೊತಾರೆ. ಸೊ ಈ ಪಾಯಿಂಟಿಂದ ತುಂಬ ರೆಸ್ಟೋರೆಂಟ್ಸ್ಗಳಾಗಲಿ ಬೇರೆ ಬೇರೆ ಬಿಸ್ನೆಸ್ಗಳಾಗಲಿ ಅವ್ರ ಬಿಸ್ನೆಸ್ಸು ಡಲ್ ಆಗಿದೆ, ಯಾಕೆಂದರೆ ಸಗ್ರಿಗೇಟ್ ಆಗ್ತಾ ಇರುತ್ತೆ. So come to the stock market. Stock ಮಾರ್ಕೆಟಲ್ಲಿ ವೆರಿ ವೆರಿ ಬ್ಯೂಟಿಫುಲ್ ಪಾಯಿಂಟ್ ಏನಂದರೆ there is no competitors. ಹೇಗೆ ನನಗಾಗ ಪ್ರಾಫಿಟ್ ನನಗಾಗ್ತಾ ಇರುತ್ತೆ, ನಿನಗಾಗ ಪ್ರಾಫಿಟ್ ನಿಮಗಾಗ್ತಾ ಇರುತ್ತೆ, ಬೇರೆಗಾಗ ಪ್ರಾಫಿಟ್ ಬೇರೆಗಾಗ್ತಾ ಇರುತ್ತೆ. ಸೊ ಸಮುದ್ರ ಇದೆ, ಸಮುದ್ರದಲ್ಲಿ ನಿಮ್ಮ ನಾಲೆಡ್ಜ್ ಮುಖಾಂತರ ನಿಮ್ಮ ಕೆಪಾಸಿಟಿ ಮುಖಾಂತರ ನೀವು ಎಷ್ಟು ಅರ್ನಿಂಗ್ ಮಾಡ್ತೀರ ಅನ್ನೋದು ನಿಮಗೆ ಬಿಟ್ಟಿರುತ್ತೆ. ನಾನು ಲಾಸ್ ಮಾಡ್ಕೊಂಡಿರೋ ದುಡ್ಡು ನಿಮಗೆ ಬರಲ್ಲ, ನೀವು ಮಾಸ್ ನೀವು ಲಾಸ್ ಮಾಡ್ಕೊಂಡಿರೋ ದುಡ್ಡು ನನಗೆ ಬರುತ್ತೆ ಅಂತಲ್ಲ ಇಲ್ಲಿ. ಸೊ ಯಾರು ಯಾರನ್ನೂ ಇಲ್ಲಿ ಗೊತ್ತಿರಲ್ಲ, ಬೈಯರ್ಸೇ ಬೇರೆ ಇರ್ತಾರೆ, ಸೆಲ್ಲರ್ಸೇ ಬೇರೆ ಇರ್ತಾರೆ, ಜಸ್ಟ್ ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ. ಸೊ ಸ್ಟಾಕ್ ಮಾರ್ಕೆಟ್ಗೆ ಹಾಗಿದ್ರೆ ಯಾಕೆ ಬರಬೇಕು ಅಂತ ಗೊತ್ತಾಯ್ತಾ? ಏನೇನು ಹೇಳಿ ಪಾಯಿಂಟು? ಒಂದನೇದು low investment, high returns with right knowledge. Second one particular place ಬೇಕಾಗಿಲ್ಲ, ಸೊ ನೀವು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಟ್ರೇಡ್ ಮಾಡ್ಬೋದು. ಥರ್ಡ್ ಪಾಯಿಂಟ್ ಫ್ಲೆಕ್ಸಿಬಲ್ ಟೈಮ್, ಯಾವ ಟೈಮಲ್ಲಿ ಬೇಕಾದರೂ ನೀವು ಟ್ರೇಡ್ ಮಾಡ್ಬೋದು. ಫೋರ್ತ್ ಒನ್, ಸೊ ನಾವು ಯಾರ ಮೇಲೂ ಡಿಪೆಂಡೆನ್ಸಿ ಆಗೋ ಅವಶ್ಯಕತೆ ಇಲ್ಲ, ನಮ್ಮನ್ನು ನಾವು ಟ್ರೇಡ್ ಮಾಡ್ಕೊಂಡು ಹೋದರೆ ಸಾಕು, ನಮ್ಮ ನಾಲೆಜ್ ಮುಖಾಂತರ ನಾವು ಟ್ರೇಡ್ ಮಾಡ್ತಾ ಹೋದರೆ ಸಾಕು. So fifth one, there is no competitors. Competitor ಇಲ್ಲದೇ ಇರೋಂಥ ಒಂದೇ ಒಂದು ಬಿಸ್ನೆಸ್ ಅಂದರೆ ಸ್ಟಾಕ್ ಮಾರ್ಕೆಟ್ ಅಂತ ಅನ್ಕೋತೀನಿ. ಸೊ ಹಾಗಿದ್ರೆ ನೀವು ಕೂಡ ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಆಗ್ತೀರಾ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರ್, ಅಡ್ರೆಸ್ ಎಲ್ಲ ಹಾಕಿದ್ದೀವಿ, ಒಂದ್ಸಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. Thank you.